ಸೃಷ್ಟಿಯ ಸಂಭ್ರಮಿಸುವ ಹೊಸ ವರುಷ ಯುಗಾದಿ. ಬೇವು ಬೆಲ್ಲದ ಸವಿಯನ್ನು ಆಸ್ವಾದಿಸುವ ಸಮಯ. ಗಿಡಗಂಟೆಗಳು ಚಿಗುರು ಹೂವುಗಳಿಂದ ತುಂಬಿ ತುಳುಕಾಡುವ ಸಮಯ. ವಸಂತನ ಆಗಮನದಿಂದ ಎಲ್ಲೆಡೆ ಸಂತಸ ತುಂಬಿರುವ ಸಂಭ್ರಮದ ಸಮಯ. ಮಧುವಣಗಿತ್ತಿಯಂತೆ ಭೂದೇವಿ ಹಸಿರುಟ್ಟು ನಲಿಯುವ ಸಮಯ. ಮೈ ಮನಕ್ಕೆ ಹೊಸ ಹರುಷ ತರುವ ಹೊಸ ವರುಷದ ಆಚರಣೆಯ ಸಮಯ. ಪ್ರಕೃತಿ ಮಾತೆ ಹಸಿರುಟ್ಟು ಕಂಗೊಳಿಸುವ ಸಮಯದಲ್ಲಿ ಹೊಸ ಚಿಗುರು ಗಿಡ ಮರ ಬಳ್ಳಿಗಳಲ್ಲಿ ಕಣ್ಮನ ಸೂರೆಗೊಳ್ಳುವ ಬಿರು ಬೇಸಿಗೆಯ ದಿನದಲ್ಲೂ ಮೈಮನ ರೋಮಾಂಚನಗೊಳ್ಳುವ ರಮಣೀಯ ಸೊಬಗು, ಎಲ್ಲೆಡೆ ಕಾಣುವ ಹಸಿರಿನ ಬೆರಗು, ಪ್ರತಿಯೊಂದು ಜೀವಿಯಲ್ಲಿಯೂ ಹೊಸತನದ ನವೋಲ್ಲಾಸದ ಮೆರುಗು ತರುವ ದಿನವೇ ಯುಗಾದಿ. ನಮ್ಮ ಹಿಂದೂ ಧರ್ಮದಲ್ಲಿ ಆಚರಿಸುವ ಪ್ರತಿಯೊಂದು ಆಚರಣೆಗೂ ಅದರದ್ದೇ ಆದ ಹಿನ್ನೆಲೆಯೂ ಇದೆ, ಮಹತ್ವವೂ ಇದೆ. ನಮ್ಮ ಪೂರ್ವಿಕರು ಬಹಳ ಶಿಸ್ತುಬದ್ಧವಾದ ರೀತಿಯಲ್ಲಿ ನಮಗೆ ಹಬ್ಬ ಹರಿದಿನಗಳ ಆಚರಣೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಅದರ ಮೂಲಕ ನಮಗೆ ಸರ್ವಕಾಲಕ್ಕೂ ಸರಿಹೊಂದುವ ರೀತಿಯಲ್ಲಿ ಬದುಕಿನ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಕೆಟ್ಟ ಕಾಮನೆಗಳನ್ನು, ಕೆಟ್ಟ ಯೋಚನೆಗಳನ್ನು, ಅನಿರೀಕ್ಷಿತವಾಗಿ ನಡೆದು ಹೋದ ಕೆಟ್ಟ ಘಟನೆಗಳ ನೆನಪುಗಳನ್ನು ಸಂವತ್ಸರದ ಕೊನೆಯ ಹಬ್ಬವಾದ ಹೋಳಿ ಹಬ್ಬದಲ್ಲಿ ಕಾಮದಹನದ ಮೂಲಕ ಸುಟ್ಟು ಹಾಕಿ ಮನದ ಬೇಗುದಿಗಳನ್ನೆಲ್ಲ, ಕಹಿ ನೆನಪುಗಳನ್ನೆಲ್ಲ ಮರೆತು ಹೃದಯ ಮತ್ತು ಮನಸ್ಸನ್ನು ಹಗುರ ಮಾಡಿಕೊಳ್ಳುವುದು ಕಾಮದಹನವಾದರೆ, ಹೊಸ ಹುರುಪಿನೊಂದಿಗೆ ಆಗಮಿಸುವ ವಸಂತನ ಸಂಭ್ರಮದ ಯುಗಾದಿ ಹಬ್ಬ ಹೊಸತನವನ್ನು ನೀಡಿ ಕಷ್ಟ ನಷ್ಟ ಸಾವು ನೋವು ಸಂಕಷ್ಟಗಳಿಂದ ಸೋತು ನಿಂತು ಹೋದ ನಮ್ಮ ಬದುಕಿಗೆ ಪ್ರಕೃತಿಯು ಸಂಜೀವಿನಿಯಂತೆ ನಮಗೆ ಮತ್ತೆ ಹೊಸ ಚೈತನ್ಯವನ್ನು ನೀಡುತ್ತದೆ. ಬ್ರಹ್ಮಾಂಡ ಪುರಾಣದ ಉಲ್ಲೇಖದ ಪ್ರಕಾರ ಯುಗಾದಿ ಹಬ್ಬದ ಆರಂಭದ ದಿನ ಚೈತ್ರ ಮಾಸದ ಮೊದಲ ದಿನ ಪಾಡ್ಯ ಯುಗಾದಿ ಆಚರಣೆ. ಎರಡನೇ ದಿನವಾದ ಬಿದಿಗೆಯನ್ನು ಹೊಸ ವರ್ಷದ ತೊಡಕು ಎಂದು ಆಚರಿಸುವ ಪದ್ಧತಿ. ಆ ದಿನ ಚಂದ್ರನನ್ನು ದರ್ಶನ ಮಾಡಿದರೆ ವಿಶೇಷವಾದ ಫಲ. ಮೂರನೇ ದಿನವಾದ ತದಿಗೆಯೆಂದು ಚೈತ್ರ ಗೌರಿಯ ಪೂಜೆಯ ಸಂಭ್ರಮ. ಈ ಮೂರೂ ದಿನಗಳು ಬಹಳ ಮಹತ್ವವನ್ನು ಪಡೆದಿದೆ. ಯುಗಾದಿ ಹಬ್ಬದ ಆಚರಣೆಗೆ ಇರುವ ಆಧ್ಯಾತ್ಮಿಕ ಕಾರಣಗಳೆನ್ನಬಹುದಾದರೆ, ಈ ಸಂವತ್ಸರ ಆರಂಭ ಪರ್ವಕಾಲದಂದು ಮರ್ಯಾದಾ ಪುರುಷೋತ್ತಮ ಶ್ರೀರಾಮ ವಾಲಿಯನ್ನು ಸಂಹರಿಸಿದ ದಿನ. ಸೃಷ್ಟಿಕರ್ತನಾದ ಬ್ರಹ್ಮದೇವನು ಇದೇ ದಿನದಿಂದ ಸೃಷ್ಟಿಯನ್ನು ನಿರ್ಮಿಸಿ ಸತ್ಯಯುಗದ ಆರಂಭವಾಯಿತು ಎನ್ನಲಾಗುತ್ತದೆ. ಆದುದರಿಂದಲೇ ಈ ದಿನದಂದು ಹೊಸ ವರ್ಷದ ಆರಂಭದ ದಿನವಾಗಿ ಯುಗಾದಿ ಹಬ್ಬವನ್ನು ಇಡೀ ಪ್ರಕೃತಿಯೇ ನಲಿದು ಸಂಭ್ರಮಿಸುವ ಆಚರಣೆಯ ಸಂಭ್ರಮದಲ್ಲಿ ಇರುತ್ತದೆ. ಯುಗಾದಿಯಂದು ತೇಜ ಮತ್ತು ಪ್ರಜಾಪತಿ ಲಹರಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಯನಿರತವಾಗಿರುತ್ತವೆ. ಆದ್ದರಿಂದ ಸೂರ್ಯೋದಯದ ಸಮಯದಲ್ಲಿ ಉದ್ಭವಿಸುವ ಹೊಸ ಚೈತನ್ಯವು ಬಹಳ ಕಾಲದವರೆಗೆ ಉಳಿಯುತ್ತದೆ. ಅದು ಜೀವದ ಜೀವಕೋಶಗಳಲ್ಲಿ ಸಂಗ್ರಹವಾಗಿ ಅಗತ್ಯವಿದ್ದಾಗ ಅವಶ್ಯಕತೆಗೆ ಅನುಗುಣವಾಗಿ ಆ ಜೀವದಿಂದ ಉಪಯೋಗಿಸಲ್ಪಡುತ್ತದೆ ಎಂದು ಹೇಳುತ್ತಾರೆ. ಐತಿಹಾಸಿಕವಾಗಿ ಕಾರಣವೆನ್ನಬಹುದಾದರೆ, ಶಾಲಿವಾಹನನು ಶತ್ರುಗಳ ಮೇಲೆ ವಿಜಯ ಸಾಧಿಸಿ ಕೀರ್ತಿ ಪತಾಕೆಯನ್ನು ಹಾರಿಸಿ ಶಾಲಿವಾಹನ ಶಕೆ ಆರಂಭವಾದ ದಿನ ಎಂದು ಸಹ ಹೇಳಲಾಗುತ್ತದೆ.